ಭೂಮಿ ತಾಯಿಯ ನಂಬಿ ನಿತ್ಯ ಹೊಲದಲ್ಲಿ ಶ್ರಮವಹಿಸಿ ಕೆಲಸ ಮಾಡುವವರಿಗೆ ಒಂದಿಲ್ಲೊಂದು ರೀತಿಯಲ್ಲಿ ಲಾಭ ಕಟ್ಟಿಟ್ಟ ಬುತ್ತಿ. ಅದರಂತೆ ನಿವೃತ್ತ ಶಿಕ್ಷಕನೊಬ್ಬ ಸಮಗ್ರ ಕೃಷಿ ಮಾಡಿ ಕೃಷಿಕನೊಬ್ಬ ಯಶಸ್ವಿಯಾಗಿದ್ದಾನೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಹಾಲಿಗೊಂಡನಹಳ್ಳಿ ಗ್ರಾಮದ ನಿವೃತ್ತ ಶಿಕ್ಷಕ ಕೆ.ವಿ. ರುದ್ರಮುನಿಯಪ್ಪ ತನ್ನ 6 ಎಕರೆ ಜಮೀನಿನಲ್ಲಿ ನಿವೃತ್ತಿ ನಂತರ ಮನೆ ಸೇರದೆ ಕೃಷಿ ಹಾಗೂ ತೋಟಗಾರಿಕೆ ಇಲಾಖೆ ಅಧಿಕಾರಿಗಳ ಮಾರ್ಗದರ್ಶನ ಪಡೆದು ಇಲಾಖೆಯಲ್ಲಿ ದೊರೆಯುವ ಸೌಲಭ್ಯಗಳನ್ನು ಸದ್ಬಳಕೆ ಮಾಡಿಕೊಂಡು ತೆಂಗು, ಅಡಕೆ, ಬಾಳೆ, ಪಪ್ಪಾಯಿ, ಹುಣಸೆ, ಸೀಬೆ, ಮಾವು, ನುಗ್ಗೆ, ದುಂಡು ಮಲ್ಲಿಗೆ, ಶೇಂಗಾ, ಬಾಳೆ, ಸೀತಾಫಲ, ಶ್ರೀಗಂಧ, ಜೇನು ಕೃಷಿ, ಎರೆಹುಳು ಗೊಬ್ಬರ ಘಟಕ, ಸಗಣಿಯಿಂದ ಅಮೃತ ಸಾರ ಸೇರಿದಂತೆ ವಿವಿಧ ತಳಿಯ ಅರಣ್ಯ ಗಿಡ ಮರ, ಸ್ವಂತ ಬುದ್ಧಿವಂತಿಕೆಯಿಂದ ಮಾವಿನ ಮರಕ್ಕೆ ಕಸಿ ಮಾಡಿ ಒಂದೇ ಮರದಲ್ಲಿ 9 ಬಗೆಯ ಮಾವಿನ ಹಣ್ಣುಗಳನ್ನು ಬೆಳೆಯುವಂತೆ ಮಾಡಿದ್ದಾರೆ. ಇಂದಿನ ದಿನಗಳಲ್ಲಿ ಸರ್ಕಾರಿ ನೌಕರರು ಹಾಗೂ ವಿದ್ಯಾವಂತರು ನೌಕರಿ ತೊರೆದು ಅದೆಷ್ಟೋ ಮಂದಿ ಕೃಷಿಯತ್ತ ಒಲವು ಹೊಂದಿ ಸಮಗ್ರ ಕೃಷಿ ಪದ್ಧತಿ ಅಳವಡಿಸಿಕೊಂಡು ಯಶಸ್ವಿಯಾಗಿದ್ದಾರೆ. ಅವರ ಪಾಲಿಗೆ ನಿವೃತ್ತ ಶಿಕ್ಷಕ ಕೆ.ವಿ. ರುದ್ರಮುನಿಯಪ್ಪ ಸಾಕ್ಷಿಯಾಗಿದ್ದು, ಈಗ ಸಮಗ್ರ ಕೃಷಿ ಮಾಡಿ ಎಲ್ಲರಿಗೂ ಮಾದರಿಯಾಗಿ ಕೃಷಿಯಲ್ಲಿ ತೊಡಗಿಕೊಂಡು ನಿರಂತರ ಆದಾಯ ಪಡೆದುಕೊಳ್ಳುತ್ತಿದ್ದಾರೆ. ಅವರ ತೋಟಕ್ಕೆ ಪ್ರವೇಶ ಮಾಡಿದರೆ ಯಾವುದೋ ಅರಣ್ಯ ಪ್ರದೇಶಕ್ಕೆ ಬಂದಿದ್ದೇವೆ ಎಂದು ಭಾಸವಾಗುತ್ತದೆ. ನೀವು ಸಹ ಅವರ ತೋಟದ ದೃಶ್ಯಗಳನ್ನು ಕಣ್ಣು ತುಂಬಿಸಿಕೊಳ್ಳಿ ಹಾಗೂ ಪ್ರಗತಿಪರ ರೈತರ ರುದ್ರಮುನಿಯಪ್ಪ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ನಮ್ಮದು ಜಮೀನು ಬಂದು 6 ಎಕರೆ ಇದೆ. 6 ಎಕರೆಯಲ್ಲಿ ನಾವು ಸಮಗ್ರ ಕೃಷಿಯನ್ನು ಅಳವಡಿಸ್ಕೊಂಡಿದ್ವಿ. ನಮಗೆ ಈ ಸಮಗ್ರ ಕೃಷಿ ಅಳವಡಿಸ್ಕೊಳ್ಳೋಕೆ ಪ್ರೇರಣೆ ಅಂತಂದರೆ ಅಗ್ರಿಕಲ್ಚರ್ ಆಫೀಸು ಪ್ಲಸ್ ತೋಟಗಾರಿಕೆ ಇವೆಲ್ಲ ಬಂತು.
ಒಳ್ಳೆ ಸ್ವಲ್ಪ
ನಮಗೆ ವಿಶೇಷ
ಇದರಲ್ಲಿ 12 ಕಸಿ ಮಾಡಿದ್ದೀನಿ.
ಹಾಗಾಗಿ
12 ಕಸಿಯಲ್ಲಿ ನಮಗೆ 9 ತಳಿ ಒಂದೇ ಗಿಡದಲ್ಲಿ ನೋಡ್ತಾ ಇದ್ದೀನಿ.
ಅನಂತರ NMSRD
ನಾನೇನ್ ಮಾಡೋದು, ನನ್ನ ಒಂದು ಆಸೆ ಏನಂತಂದ್ರೆ ಇಡೀ ಕರ್ನಾಟಕದಲ್ಲಿ ನಮ್ಮ ಅಕ್ಕಪಕ್ಕ ಆಂಧ್ರ, ತಮಿಳುನಾಡು ಇರತಕ್ಕಂಥ ತಳಿಗಳನ್ನ ಒಂದು ಗಿಡಕ್ಕೆ ಮಾಡ್ಬೇಕಂತ ನನ್ನ ಆಸೆ ಇದೆ.
ನಾವು ರೈತರೆಲ್ಲ ಒಂದು 80 ಜನ ರೈತರು ಇದರಲ್ಲಿ NMSRD ಸ್ಕೀಮಲ್ಲಿ ನಾವು ಬಂದ್ವಿ. ಆ NMSRD ಸ್ಕೀಮಿನಲ್ಲಿ ಸಾಕಷ್ಟು ಉಪಯೋಗ ಆದವು.
ಅದನ್ನು ಮಾಡಿ ತೋರಿಸ್ಬೇಕಂತ ಇದೆ. ಜೊತೆಗೆ ಜೇನು ಕೃಷಿನೂ ಮಾಡ್ತಾ ಇದ್ವಿ.
ಅನಂತರ ಅರಣ್ಯ ಗಿಡಗಳು, ಮಾವಿನ ಗಿಡಗಳು, ಸೀಬೆ, ಪ್ಲಸ್ ಬುಕ್ಕೆ, ಪ್ಲಸ್ ಬೇರೆ ಹಣ್ಣಿನ ಜಾತಿಗಳು, ಸಾಕಷ್ಟು ಹಣ್ಣಿನ ಜಾತಿಗಳನ್ನು ಕೊಟ್ಟರು.
ಜೇನು ಕೃಷಿ ಮಾಡ್ತಾ ಇದ್ವಿ. ಜೇನು ಕೃಷಿ ನಮಗೆ ಬಹಳಷ್ಟು ಉಪಯೋಗ ಆಗುತ್ತೆ. ಪಾಲಿನೇಷನ್ ಆಗುತ್ತೆ. ನಮ್ಮ ಸಮಗ್ರ ಕೃಷಿಯಲ್ಲಿ ಆಟೋಮೆಟಿಕಲಿ ಅದರ ಇಳುವರಿ ಜಾಸ್ತಿ ಆಗುತ್ತೆ ಅಂತಂದು ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ.
ಆಮೇಲೆ ಒಳ್ಳೆಯ ನೇರಳೆ ಇವನ್ನು ಕೊಟ್ಟರು. ಆಮೇಲೆ PK1 ಅಂತಕ್ಕಂಥದ್ದು ಒಂದು ಇದು ಯಾವುದು ಹುಣಸೆ ಕೊಟ್ಟರು. ಆಮೇಲೆ ಹಲಸು ಕೊಟ್ಟರು, ಬಾರೆ ಕೊಟ್ಟರು.
ಬರ್ಸಿ ಬರ್ಸಿ.
ಒಟ್ಟಾರೆ ಹಾರ್ಟಿಕಲ್ಚರ್ ಅನ್ನು ಫುಲ್ ಬಹಳಷ್ಟು ನಮಗೆ ಉಪಯೋಗ ಮಾಡಿದ್ರು.
ಬರ್ರಿ ಸರ್, ಈ ಕಡೆ ಬರ್ರಿ, ಈ ಕಡೆ, ಈ ಕಡೆ ಬರ್ರಿ. ಹಾಂ, ಈ ಕಡೆ.
ನಮಗೆ ಆ ರೀತಿ ಅವರು ಕೊಟ್ಟಿದ್ದರಿಂದ ನಮ್ಗೆ ಏನಾಗ್ಬಿಡ್ತು ಅಂತಂದ್ರೆ, ನಾವು ಹಾಕ್ಕೊಂತ ಬಂದ್ವಿ. ಎಲ್ಲ ಹಾಕೊಂಡು ಬಂದು ನಮಗೆ 2-3 ವರ್ಷದಲ್ಲಿ ಸಾಕಷ್ಟು ಆದಾಯ ಬಂತು.
ಹಾಂ, ಮಳೆ ಬಂದಾಗ ಬೆಲ್ಲದ ನೀರು.
ಆದಾಯ ಬಂದಾಗ ಅದರ ಕಡೆ ಹೆಚ್ಚಿನ ಗಮನವನ್ನು ಕೊಟ್ಟಿದ್ದರಿಂದ ಇವತ್ತು ಇಷ್ಟೊಂದು ಹುಲಸಾಗಿ ಬೆಳೆಯೋದಕ್ಕೆ ಕಾರಣ ಇದೇನೆ. ನಿಜವಾಗಲೂ ನಾವು ಮೊದಲೆಲ್ಲ ಏಕಬೆಳೆ ಪದ್ಧತಿಗೆ ಹೋಗ್ತಿದ್ವಿ.
ಈಗ ಅದು ಇದು ಎಲ್ಲಿ ಕಟ್ಟುತ್ತದು? ಒಳ ಒಳಗೆ
ಏಕಬೆಳೆ ಪದ್ಧತಿ
ಸರ್,
ರೊಟ್ಟಿ ರೊಟ್ಟಿ ಇದ್ದಂಗೆ ಐತೆ. ಹ್ಞೂ ಹ್ಞೂ
ನಿಜವಾಗಲೂ ಅದು ಅಂತಹ ಸಮರ್ಪಕವಾದ ಒಂದು ಪದ್ಧತಿ ಅಲ್ಲ.
ಇದು ಫ್ಯಾಮಿಲಿ
ಯಾಕಂತಂದ್ರೆ ಅದರಲ್ಲಿ ಏಕಬೆಳೆ ಪದ್ಧತಿಯಲ್ಲಿ ನಾವು ಸಾಕಷ್ಟು ಜನ ಕೈ ಸುಟ್ಕೊಂಡಿದ್ದುಂಟು.
ಗಾಬರಿ ಆಗಬಾರ್ದು.
ಈ ಸಮಗ್ರ ಕೃಷಿಯಲ್ಲಿ ನಾವು ಬಹಳಷ್ಟು ಆದಾಯವನ್ನು ನೋಡ್ತಾ ಇದ್ವಿ. ನಂದು ಇರೋದು 6 ಎಕರೆ. 6 ಎಕರೆಯಲ್ಲಿ 1200 ಅಡಿಕೆ ಗಿಡ ಇದೆ, ಪ್ಲಸ್ ಬಾಳೆ ಇದೆ, ಅನಂತರ ಮಾವಿ ಇದೆ, ಅನಂತರ ಬುಕ್ಕೆ ಇದೆ, ರೇಷ್ಮೆ ಇದೆ, ಒಂದು 20 ಏನೋ ನೇರಳೆ ಇದೆ, ಅನಂತರ ಅದ್ರ ಜೊತೆಗೆ ಪಪ್ಪಾಯಿ ಇದೆ, ಆಮೇಲೆ ಸಪೋಟ ಇದೆ. ಹೀಗೆ ನೂರಾರು ತರದ
ಶೇಂಗಾ ಬೇರೆ ಬೆಳಿತಾರಲ್ಲ ಈಗ.
ಶೇಂಗಾ ಬೆಳೆನೂ ಇದೆ. ಅನಂತರ ಫುಡ್ ಗ್ರೈನ್ಸಿಗೆ ಬಂದಾಗ ರಾಗಿ, ಶೇಂಗಾ, ಭತ್ತನೂ ಎಲ್ಲವನ್ನೂ ಬೆಳಿತೀವಿ. ಅದ್ರ ಜೊತೆಗೆ ಹಾರ್ಟಿಕಲ್ಚರ್ ಕಡೆ ಹೋಗಿ ಇದು ಮಾಡ್ತಾ ಇದೀವಿ. ನಿಜವಾಗಲೂ ನನಗೆ ಒಂದೇ ಸಾರಿ ನಾವು ಬಂಡವಾಳ ಹಾಕಿದ್ದು. ಈ 3-4 ವರ್ಷ ಮುಂಚೆ NMSRD scheme ಬಂದಾಗ ಮಾತ್ರ ನಾವು ಬಂಡವಾಳ ಹಾಕಿದ್ವಿ. ಅವಾಗ ಹಾಕೊಂಡು ಇದುವರೆಗೂ ನಮಗೆ ಒಂದು
ಮರದ್ದು ಕಸಿ ಕಸಿ ಮಾಡಿದ್ರಲ್ಲ.
ಹೇಳ್ತೀನಿ. ಒಟ್ಟು ನಮಗೆ ಈಗ ಒಟ್ಟು ನಮಗೆ ನಾವು ಶ್ರಮ ಇಲ್ದಲೇನೆ ನಮಗೆ
ಈಗ ಸೀದಾ ಪೈಪ್ ಮುಖಾಂತರ ಎಲ್ಲ ಕಡೆ ಹೋಗುತ್ತೆ ಸರ್ ಇದು?
8ರಿಂದ 12 ಲಕ್ಷವರೆಗೆ ಬರುತ್ತೆ. ರೇಷ್ಮೆ ಡಿಪೆಂಡ್ ಆಗುತ್ತೆ. ಮಾವಿನಲ್ಲಿ 1 ಲಕ್ಷ ಬರುತ್ತೆ, 75,000 ಸೀಬೆಯಲ್ಲಿ ಬರುತ್ತೆ. ರೇಷ್ಮೆಯಲ್ಲಿ ಹಂಗು ಹಿಂಗು ನಮಗೆ ರೇಟ್ ತಕ್ಕಂತೆ ಅದು ಹೆಂಗಲ್ಲ ಅಂತಂದ್ರೆ ಒಂದು 3-4 ಲಕ್ಷ ಸಿಗುತ್ತೆ. ಒಟ್ಟು 15ರಿಂದ 20 ಲಕ್ಷ ನಾವು ಇದರಲ್ಲಿ ತೆಗಿತಾ ಇದೀವಿ.
ವರ್ಷಕ್ಕೆ ಏನು ಯಾವ್ದು ಹೇಳಿದ್ರು?
ವಾರ್ಷಿಕ ನಮಗೆ ಸಿಗ್ತಕ್ಕಂಥದ್ದು 15ರಿಂದ 24 ಲಕ್ಷ. ನಿಜವಾಗಲೂ ಅದ್ಭುತವಾಗಿರ್ತಕ್ಕಂಥದ್ದು.
ಒಂದೇ ಅದ್ರಾಗೆ.
ರೈತರು ಏನ್ ಮಾಡ್ತಾರೆ ಅಂದ್ರೆ ನಮಗೆ ಇದಿಲ್ಲ ಅಂತಂದು ಹೇಳ್ತಾ ಇದಾರೆ. ವ್ಯವಸಾಯದಲ್ಲಿ ಏನು ಸಿಗ್ತಿಲ್ಲ ಅಂತ ಹೇಳ್ತಾ ಇದಾರೆ. ನಿಜವಾಗಲೂ ಸಮಗ್ರ ಕೃಷಿಯನ್ನು ನಾವು ಕೈಗೊಂಡಿದ್ದಾದ್ರೆ, ಸರಿಯಾದ
12 ಮಾಡಿದ್ವಿ.
ಇದ್ರ ಬಗ್ಗೆ ಹೇಳ್ರಿ ಸರ್, ಹೇಳ್ರಿ, ಹೇಳ್ರಿ.
ಗಮನ ಕೊಟ್ಟಿದ್ದಾದ್ರೆ ಸಮಗ್ರ ಕೃಷಿ ಸಮಗ್ರವಾಗಿ ಅವರ ರೈತರ ಏಳಿಗೆಗೆ ಇದು ಸಹಕಾರಿಯಾಗುತ್ತೆ ಅಂತಕ್ಕಂಥದ್ದು
ಅರಣ್ಯ ಪ್ರದೇಶ ನೋಡ್ದಂಗೆ ಆಮೇಲೆ ಮರದಿಂದ ಉದುರ್ತಕ್ಕಂಥ ಎಲೆನೂ ಗೊಬ್ಬರ ಆಗುತ್ತೆ.
ಇದು ತರ ನಾವು ಡೆಡ್ ಮಲ್ಚಿಂಗ್, ಲವ್ ಎರಡು ತರ ಮಾಡ್ತೀವಿ.
ಅದೇ ಅದೇ.
ಡೆಡ್ ಮಲ್ಚಿಂಗ್ ಅಂತಂದ್ರೆ ಈಗ ನೋಡಿ, ಈ ಕಸ ಕಡ್ಡಿನೆಲ್ಲ ಮಾಡಿ ಇದ್ರ ಮೇಲೆ ಒಂದ್ ಸ್ವಲ್ಪ ಮಣ್ಣನ್ನ ಹಾಕ್ಬಿಟ್ರೆ ಇದು ಡೆಡ್ ಮಲ್ಚಿಂಗ್ ಆಗುತ್ತೆ. ಆಮೇಲೆ ಈ ಕೃಷಿ ಇಲಾಖೆಯವರು ಕೊಡ್ತಕ್ಕಂಥ ಯಾವುದು ಸೆಣಬಾಗಿರ್ಬೋದು,
ಎಷ್ಟು ಜನ ಎಷ್ಟು ಇಟ್ಟಿದ್ರಿ ಸರ್? ಎಷ್ಟು ಡಬ್ಬಿ ಇಟ್ಟಿರಿ?
ಡಯಂಚ, ಆಮೇಲೆ ಇತರೆ ಗೊಬ್ಬರಗಳ, ಇತರೆ ಇರ್ತಕ್ಕಂಥ ದ್ವಿದಳ ಧಾನ್ಯಗಳನ್ನು ನಾವು ಚೆಲ್ತೀವಿ. ಚೆಲ್ಲಿ ಅದು ಹೂವಾಡ ಹಂತದಲ್ಲಿ ಅದನ್ನು ಕೆಡವಿ ಮತ್ತೆ ಇದರಲ್ಲಿ ಕಳೆ ಇದ್ರ ಮುಖಾಂತರ ಆದರೂ ತೆಗಿತೀವಿ ನಾವು. ಯಾವುದು ರೋಟವೇಟ್ರಾಗಾದ್ರೂ ಹೊಡಿತೀವಿ ನಾವು. ಜಾಸ್ತಿ ರೋಟವೇಟ್ರ್ ಬಳಸಲ್ಲ, ಎತ್ತಿಂದನೇ ನಾವು ಬಳಸೋದು. ಅದರಿಂದ ನಾವು ಕಿತ್ತು ಮಲ್ಚಿಂಗ್ ಮಾಡ್ತೀವಿ. ಮಲ್ಚಿಂಗ್ ಮಾಡೋದ್ರಿಂದ ಜೈವಿಕ ಜೀವಗಳೆಲ್ಲ ಕ್ರಿಯೇಟ್ ಆಗ್ತವೆ.
ಎಂತ ಬೆಳೆ ಸರ್ ಇದು?
ನಿಜವಾಗಲೂ ಅಗ್ರಿಕಲ್ಚರ್ ಆಫೀಸರ್ ಆಗಿರ್ತಕ್ಕಂಥ ನಮ್ಮ ಅಶೋಕ್ ಸರ್ ಆಗ್ಲಿ, ಪ್ರಭಾಕರ್ ಸರ್ ಆಗಲಿ ನಾವು ನೆನ್ಸ್ಕೊಳ್ಬೇಕು.
ಔಷಧಿಗೂ ಬರುತ್ತೆ.
ಯಾಕಂದ್ರೆ ನಮ್ಮೂರಿಗೆ ಮೊಟ್ಟ ಮೊದಲಾಗಿ NMSRD scheme ತಂದ್ರು. ನಿಜವಾಗಲೂ ಅದು ಬಹಳ ಯಶಸ್ವಿ ಆಗ್ತು.